ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತೊಂದು important day, seven K followers we have achieved on the YouTube, and thank you everybody for being the part of Believer community. Okay, ನಿಮ್ಗೆಲ್ರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ, because the whatever initial ಶುರು ಮಾಡಿದ್ದು educational content, okay, so much of love and earnings and learnings also came. Okay, in the mean time, okay, ನೀವು ಕೂಡ ಜಾಸ್ತಿ ಜಾಸ್ತಿ ಕಲ್ತ್ಕೊಂಡಿದ್ದೀರಿ, ಜಾಸ್ತಿ ವೆಬಿನಾರ್ಸ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದರಿಂದ ಕೆಲವೊಂದು ವಿಷಯಗಳೊಳಗೆ ನಾವು ಏನ್ ಮಾಡ್ತೀವಿ, ಚಾರಿಟಿ ಫಂಡಿಂಗ್ಸ್ ಮಾಡ್ತೀವಿ, ಅದಕ್ಕೋಸ್ಕರ ನೀವು ಕೂಡ ಜಾಯ್ನ್ ಆಗ್ತಿದ್ದೀರಿ. ಸೊ ಹತ್ತತ್ರ ವೆಬಿನಾರ್ಸ್ ಗಳನ್ನ ಬಹಳಷ್ಟು ಕ್ರಿಯೇಟ್ ಕೂಡ ಮಾಡಿಕೊಂಡಿದ್ದೀವಿ, ಮಂತ್ಲಿ ಮೀಟಪ್ಸ್ ಕೂಡ ಮಾಡ್ತಿದ್ದೀವಿ. ಇದರಿಂದ ನಿಮಗೆ ನಮಗೆ ಅಂದ್ರೆ ಸ್ಪೆಷಲಿ ಕನ್ನಡ ಜನರಿಗೆ ಜಾಸ್ತಿ ಹೆಲ್ಪ್ ಆಗ್ತಿದೆ ಅಂತ ತಿಳ್ಕೊಂಡಿದ್ದೀವಿ. ಎನಿವೆ, ನಾಳೆ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಮತ್ತೆ ಫಿನ್ ನಿಫ್ಟಿ ಒಳಗಡೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ, ನಿಫ್ಟಿ ಎಕ್ಸ್ಪೈರಿ ಕೂಡ ಇದೆ. ಸೊ ಕೇರ್ಫುಲಿ ಅನಾಲಿಸಿಸ್ ಮಾಡೋಣ. ನಿನ್ನೆ ಏನ್ ಅನಾಲಿಸಿಸ್ ಮಾಡಿದ್ವಿ ಅನ್ನೋದು number one question. See, market ನಲ್ಲಿ ಕ್ಲೋಸಿಂಗ್ ಬೇಸಿಸ್ ಮೇಲೆ twenty two two one zero ಆಸ್ಪಾಸ್ close ಆಗಿದೆ. ಇವತ್ತು ಕೂಡ ಆಲ್ಮೋಸ್ಟ್ ಅಲ್ಲೇ ಇದ್ದಾನೆ. ಹತ್ರ ಹತ್ರ ಒಂದು ಒಂದ್ ರೂಪಾಯಿ ಎರಡು ರೂಪಾಯಿ ಹೆಚ್ಚು ಕಡಿಮೆ ಪ್ಲಸ್ ಮೈನಸ್ ಕಾಣ್ತಾ ಇದೆ ನಿಮಗೆ, ಮೈನಸ್ ಸೆವೆಂಟೀನ್ ರುಪೀಸ್ ಇದೆ. ಓಕೆ, ಅಂಡ್ ಆಫ್ ನಾವು ಮಾರ್ಕೆಟ್ ನಲ್ಲಿ ಥಿಂಕ್ ಮಾಡಿದೇನಪ್ಪ ಅದಕ್ಕೆ ಫ್ಲಾಟ್ ಓಪನ್ ಆದ್ರೆ ಮೋಸ್ಟ್ ಪ್ರಾಬಬಲಿ ನಾವೇನ್ ವಿಚಾರ ಮಾಡಿದ್ವಿ, ನೀವು ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಮಾಡ್ಕೊಳ್ತೀರಿ ಅಂತಾನೆ ಡಿಸ್ಕಷನ್ ಮಾಡಿದ್ದಿತ್ತು. ಓಕೆ, ಇನ್ ಕೇಸ್ ಏನಾದ್ರು twenty two one fifty break down ಆದ್ರೂ ಕೂಡ ನಿಮಗೆ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ಗಳು ಅಥವಾ ಸೈಡ್ ವೇಸ್ ನೆಗೆಟಿವ್ ಅಂತ ಥಿಂಕ್ ಮಾಡಿದ್ವಿ, ಅದು ಕೂಡ ಆಗಲಿಲ್ಲ. See, only thing is right in our plan was straddle ಅಥವಾ ಸ್ಟ್ರಾಂಗಲ್. ಇದು ಚೆನ್ನಾಗಿ ಯೂಸ್ ಮಾಡ್ಕೊಂಡಿದ್ದೀರಿ ಅಂತ ಕೂಡ ತಿಳ್ಕೊಂಡಿದ್ದೀರಿ. Market opening suddenly red candle ಆಯ್ತು first. Okay, there after that market ಪೂರ್ತಿ ಒಂದು ರೇಂಜ್ ಒಳಗೆ ಹೋಯ್ತು. ಸೊ ಒಂದು ಈಸಿಯಲ್ಲಿ ಥಿಂಕ್ ಮಾಡೋದು ಏನಪ್ಪಾ ಅಂದ್ರೆ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಮೇಲ್ಗಡೆ ಹೋದ್ರೆ ಈಸಿಯೆಸ್ಟ್ ವೇ ಇದೆ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ವರ್ಗೂ ಅಂತೇಳಿ. ಇನ್ನೊಂದು ಟ್ವೆಂಟಿ ಟು ತ್ರೀ ಹಂಡ್ರೆಡ್ಗೆ ಮೇಜರ್ ರೆಸಿಸ್ಟೆನ್ಸ್ ಲೆವೆಲ್ ಇದೆ, ಯಾವ್ದಪ್ಪ ಅಂದ್ರೆ twenty and fifty day moving average, and also ನಾವ್ ಏನ್ ಡ್ರಾ ಮಾಡಿದ್ವಲ್ಲ ಆ ಲೈನ್ ಕೂಡ. So twenty two three hundred ಈಗ ಸದ್ಯದ ಮಟ್ಟಿಗೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಲೆವೆಲ್ ಆಯ್ತು. ನಿನ್ನೆ ಮೂವಿಂಗ್ ಅವರೇಜ್ ಪ್ರಕಾರ ಕೂಡ twenty two three hundred important resistance ಇತ್ತು, ಈಗಲೂ ಕೂಡ ಮಾರ್ಕೆಟ್ ಇನ್ನೂ ಅದನ್ನೇ ಹೋಲ್ಡ್ ಮಾಡ್ತಾ ಇದ್ದಾನೆ. So twenty two three hundred market ಮೇಲ್ಗಡೆ ಹೋದರೆ ಮಾತ್ರ ನಿಮ್ಗೊಂದು ರ್ಯಾಲಿ ಕಾಣ್ತದೆ, ಇಲ್ಲಾಂದ್ರೆ ನಾಳೆ ಕೂಡ ನಿಮ್ಗೆ ಏನಾಗ್ತದೆ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಆಸ್ಪಾಸ್ ಬಂದು ಕ್ಲೋಸ್ ಹಾಕೋಕೆ ಟ್ರೈ ಆಗ್ಬೋದು, because moving average resistance ಕೂಡ ಇದೆ, ಅದ್ರ ಜೊತೆಗೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಕೂಡ ಇದೆ. ಸೊ ಇದು ಮೂವಿಂಗ್ ಅವರೇಜ್ ಪ್ರಕಾರ ನೋಡಿದ್ರಿ. Next come to the one hour candle. One hour candle ಪ್ರಕಾರ ನಮ್ಗೆ ಕಾಣಿಸ್ತಿರೋದೇನಪ್ಪ, ನೀಟಾಗಿ ತಿಳ್ಕೊಳ್ಳಿ ಸರ್. ಮಾರ್ಕೆಟ್ ಏನಾಗಿದೆ, ಒಂದು ರ್ಯಾಲಿ ಮಾಡಿದಾನೆ. ಓಕೆ, ಏನಾಗ್ತದೆ, ಮಾರ್ಕೆಟ್ ರ್ಯಾಲಿ ಮಾಡಿದ್ಮೇಲೆ ಬೇಸ್ ಮಾಡೋದು ಸಹಜ ಸರ್, ಮಾಡಿದಾನೆ, ಬೇಸ್ ಮಾಡ್ತಿದ್ದಾನೆ. Okay, and twenty two three hundred major resistance face ಮಾಡ್ತಿದ್ದಾನೆ. ಓಕೆ, ಒಂದಂತೂ ಈಸಿಲಿ ತಿಳ್ಕೊಳ್ಳಿ sir, twenty two three hundred break ಆದ್ರೆ ಮೊಮೆಂಟಮ್ ಚೆನ್ನಾಗಿ ಹೋಗ್ತಾನೆ ಅಂತ ಅನಿಸ್ತಾ ಇದೆ from the this point of view. So drawings ವಾಪಸ್ ಡ್ರಾ ಮಾಡ್ತೀನಿ. See here, in case market ವಾಪಸ್ ಮಾತದೇ story. Okay, will be repeated here. In case ಇದನ್ನ ಇದ್ರೊಳಗಡೆ ಇದ್ರೆ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಇಂದ ಟೂ ಹಂಡ್ರೆಡ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲ್ ನೀವೇನ್ ಮಾಡ್ತೀರಿ, ಸ್ಟ್ರಾಂಗಲ್ ಸ್ಟ್ರಾಡಲ್ ಗಳೇ ವರ್ಕ್ ಆಗುತ್ತೆ, ನೋ ಟ್ರೇಡಿಂಗ್ ಝೋನ್ ಮಾಡ್ಕೋತೀರಿ. ಇಲ್ಲ ಅಂದ್ರೆ ಸ್ಕ್ಯಾಲ್ಪ್ ಮಾಡಕ್ ನಾವು ಎಕ್ಸ್ಪರ್ಟ್ ಇದ್ರಿ, ನೀವು ಎಕ್ಸ್ಪರ್ಟ್ ಇದ್ರಿಂದ ಏನ್ ಮಾಡ್ತೀರಿ ಅಂದ್ರೆ ಸಿ here, okay, ಮುಂಜಾನೆ ಯಾವ ರೀತಿ ಅಪರ್ಚುನಿಟಿ ಸಿಕ್ಕಿದ್ದ, ನಾವು ಲೈವ್ ಟ್ರೇಡ್ ಅಲ್ಲಿ ಇದ್ವಿ ಯೂಟ್ಯೂಬ್ ಲೈವ್ ನಲ್ಲಿ. ಸಿ, ನಾವಿಲ್ಲಿ ಜಾಸ್ತಿ ನಿಮಗೆ ಪ್ರೆಸ್ ಮಾಡ್ತಾ ಇದ್ದೆ, ಇಲ್ಲಿ ಸೆಲ್ ಮಾಡ್ಲಿಕ್ಕೆ ಹೋಗ್ಬಿಡಿ ಸರ್. ಇನ್ ಕೇಸ್ ಕ್ಲೋಸ್ ಕೊಟ್ರೆ ಮಾತ್ರ ಮಾಡ್ತೀರಿ, ಇಲ್ಲಾಂದ್ರೆ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಅಂದ್ರೆ ಮಾರ್ಕೆಟ್ ನೋಡಿ ಸರ್ ಯಾವ ರೀತಿ ಶೂಟ್ ಆದ. ಸೊ ಇದನ್ನ ಲೈವ್ ಲರ್ನಿಂಗ್ ಮಾಡಿದೀವಿ, ಆ ಯೂಟ್ಯೂಬ್ ಲೈವ್ ಲರ್ನಿಂಗ್ ವಿಡಿಯೋ ಕೂಡ ಇದೆ, ಪ್ಲೀಸ್ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ಯಾವ ರೀತಿ ನಾವು ಟ್ರೇಡ್ ಅನ್ನ ಅಥವಾ ಸಪೋರ್ಟ್ ಮಾರ್ಕ್ ಮಾಡ್ಕೊಳ್ತೀವಿ ಲೈವ್ ಅಲ್ಲಿ ಅಂತ ಕೂಡ ಡಿಸ್ಕಷನ್ ಮಾಡಿದ್ದ. ಸೊ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಇದೇ ರೇಂಜ್ ಒಳಗೆ ಅದ್ದಾಡ್ತಾ ಇದ್ದಾರೆ, ಸಿ ಇಲ್ಲಿ ಇವತ್ತೇನಾಗಿದೆ ಟ್ವೆಂಟಿ ಟು ಒನ್ ಸಿಕ್ಸ್ಟಿ ಇಂದ ಹೋಗಿ ಮೇಲ್ಗಡೆ ಟ್ವೆಂಟಿ ಟು ಟೂ ಹಂಡ್ರೆಡ್ ಆಸ್ಪಾಸ್ ಕುತ್ಕೊಂಡಿದ್ದಾನೆ. ಸೊ ನಾಳೆ ಟ್ವೆಂಟಿ ಟೂ ಹಂಡ್ರೆಡ್ ಓಪನ್ ಆಗಿ ಟೂ ಏಯ್ಟಿ ವರೆಗೂ ಓಪನ್ ಆಗಿ ಅಲ್ಲೇ ಮಾರ್ಕೆಟ್ ಟ್ರೇಡ್ ಆಗೋ ಚಾನ್ಸ್ ಇದೆ. ಸೊ ರೇಂಜ್ ಸಣ್ಣದಾಗಿರೋದ್ರಿಂದ ಪ್ರಾಫಿಟಬಿಲಿಟಿ ಅಥವಾ ಸ್ಕ್ಯಾಲ್ಪ್ಸ್ ಕೂಡ ಸಣ್ಣದಾಗೋ ಚಾನ್ಸಸ್ ಹೆವಿ ಇದೆ. ಸೊ ರೈಟ್ ನಾವು ತಿಳ್ಕೊಳ್ಳಿ, ಮಾರ್ಕೆಟ್ ನಲ್ಲಿ ಎಲ್ಲೆಲ್ಲಿ ಸಿಕ್ಕರೆ ನೀವು ಬೈಯಿಂಗ್ ಸೆಲ್ಲಿಂಗ್ ಮಾಡ್ತೀರಿ ಸ್ಕ್ಯಾಲ್ಪ್ ಲೆವೆಲ್ ಅಲ್ಲಿ ಥಿಂಕ್ ಮಾಡಿದ್ರೆ. In case market gap open ಆಗಿದೆ ಟ್ವೆಂಟಿ ಟೂ ಫೋರ್ಟಿ ಲೆವೆಲ್ ಅದಂದ್ರೆ ಆಮೇಲೆ ಮಾರ್ಕೆಟ್ ಬರ್ತಾನೆ, ಓಕೆ ಮೇಲ್ಗಡೆ ಬಂದ್ಬಿಟ್ಟು ಇಲ್ಲೇನು ರಿಜೆಕ್ಷನ್ ಫೇಸ್ ಮಾಡ್ತಿದ್ದಾರೆ, then twenty two three hundred ಹತ್ರ ಹತ್ರ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಮೋಸ್ಟ್ ಪ್ರಾಬಬ್ಲಿ ನೀವೇನ್ ಮಾಡ್ತೀರಿ, ಕಾಲ್ ಸೆಲ್ಲಿಂಗ್ ಮಾಡ್ತೀರಿ. ಇಲ್ಲ ಪುಟ್ ಬೈ ಮಾಡಿದ್ರೆ ಪೊಸಿಷನ್ ಸೈಸಿಂಗ್ ಕಡಿಮೆ ಮಾಡ್ತೀರಿ. ಅದು ಕೂಡ ಪುಟ್ ಬೈ ಮಾಡೋದ್ರೆ ನೆಕ್ಸ್ಟ್ ವೀಕ್ ಆಪ್ಷನ್ಸ್ ಬೈ ಮಾಡ್ತೀರಿ, not this week. ಯಾಕಂದ್ರೆ ಮೋಸ್ಟ್ ಪ್ರಾಬಬ್ಲಿ ಥೀಟಾ ಡಿಕೆ ಇಂದ ನೀವು ಪ್ರಾಬ್ಲಮ್ ಇಶ್ಯೂ ಫೇಸ್ ಮಾಡೇ ಮಾಡ್ತೀರಿ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಅಲ್ಲ ಸರ್, ಫ್ಲಾಟ್ ಓಪನ್ ಆಗಿದೆ ಅಂದ್ರೆ ಮೋಸ್ಟ್ ಪ್ರಾಬಬ್ಲಿ ಈ ಸಪೋರ್ಟ್ ಏನಲ್ಲ ಸರ್ ವಾಪಸ್ ಮತ್ತೆ ಫೈಟ್ ಆಗ್ಲಿಕ್ಕೆ ಶುರು ಮಾಡ್ತಾನೆ. ಇಲ್ಲಿಂದ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಕೆಳಗಡೆ ಆಗ್ತಾ ಆಗ್ತಾ ಸೈಡ್ ವೇ ಆಗಿ twenty two two fifty twenty two three hundred ವರೆಗೂ ಬಂದು ಟ್ವೆಂಟಿ ಟೂ ಏಯ್ಟಿ ವರೆಗೂ ಕೂಡ ಕ್ಲೋಸ್ ಆಗ್ಬಹುದು. ಇನ್ ಕೇಸ್ ಗ್ಯಾಪ್ ಡೌನ್ ಆಗಿದೆ ಅಂತ ತಿಳ್ಕೊಳ್ಳಿ, ಎಕ್ಸಾಕ್ಟ್ಲಿ ಟ್ವೆಂಟಿ ಟೂ ಟೆನ್ ಇದೆ, ಟ್ವೆಂಟಿ ಟು ಒನ್ ಸಿಕ್ಸ್ಟಿ ಆಸ್ಪಾಸ್ ಓಪನ್ ಆಗಿದ್ದಾನೆ. ಓಕೆ, ಫ್ಲಾಟ್ ಗ್ಯಾಪ್ ಡೌನ್ ತಿಳ್ಕೊಳ್ಳೋಣ, because exactly support ಅಲ್ಲಿ ಓಪನ್ ಆಗಿರ್ತದೆ. ಸೊ ಮಾರ್ಕೆಟ್ ನಲ್ಲಿ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆದ್ಮೇಲೆ ರೆಡ್ ಕ್ಯಾಂಡಲ್ ಕಂಡಿದೆ ಅಂತ ಸಡನ್ಲಿ ಸೆಲ್ ಮಾಡ್ಲಿಕ್ಕೆ ಹೋಗ್ಬೇಡಿ ಸರ್, because market ನಿಮ್ಮನ್ನ ಫೇಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಸೊ ಆವಾಗ ಏನ್ ಮಾಡ್ತೀರಿ, ಫಸ್ಟ್ ಗ್ರೀನ್ ಕ್ಯಾಂಡಲ್ ಅಥವಾ ರೆಡ್ ಕ್ಯಾಂಡಲ್ ಆಯ್ತು, ರೆಡ್ ಕ್ಯಾಂಡಲ್ ಆದ್ರೆ ಆಬ್ವಿಯಸ್ಲಿ ನೆಕ್ಸ್ಟ್ ಗ್ರೀನ್ ಕ್ಯಾಂಡಲ್ ಆಗ್ತಾ ಆಗ್ತಾ ಕವರ್ ಅಪ್ ತೋರಿಸಬಹುದು. ಇಲ್ಲ in case market opening okay gap down green candle open ಆಗಿ ಸ್ಮೂತ್ ಆಗಿ ಮೇಲ್ಗಡೆ ಬಂದು ಇಲ್ಲಿ ರೆಸಿಸ್ಟೆನ್ಸ್ ಫೇಸ್ ಮಾಡಬಹುದು. ಯಾವ ರೀತಿ ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಲ್ಲ ಅಲ್ಲೇ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ end of the day twenty two ಹಂಡ್ರೆಡ್ಗೆ ಅಥವಾ twenty two two forty maximum sacrifice ಆಗ್ಬಹುದು ಮಾರ್ಕೆಟ್. ಓಕೆ, ಇಲ್ಲ ಸರ್ ಗ್ಯಾಪ್ ಅಪ್ ಹ್ಯೂಜ್ ಆಗಿದೆ, ಟ್ವೆಂಟಿ ಟು ಟೂ ಏಯ್ಟಿ ಆಸ್ಪಾಸ್ ಓಪನ್ ಆಗಿದ್ದಾನೆ. ನಮ್ಗೆ ಒಂದೇ ಒಂದ್ ಪಾಯಿಂಟ್ ಏನಿರೋದಪ್ಪ ಅಂದ್ರೆ ಇವತ್ತು ಮಾರ್ಕೆಟ್ ಈ ರೀತಿ ಹ್ಯೂಜ್ ಸೆಲ್ಲಿಂಗ್ ಆಗಿರೋದ್ರಿಂದ ಆಬ್ವಿಯಸ್ಲಿ ಇಲ್ಲಿ ಸೆಲ್ಲರ್ಸ್ ಅಂತೂ ಪ್ರೆಸೆಂಟ್ ಇದ್ದೇ ಇದ್ದಾರೆ. As per the O I data ಕೂಡ ನಿಮಗೆ ಅದು ಕಂಡೇ ಕಾಣುತ್ತದೆ. So let me show you here. So option chain ನೋಡ್ಕೊಂಡ್ರೆ ಟ್ವೆಂಟಿ ಟು ತ್ರೀ ಹಂಡ್ರೆಡ್ ಎಷ್ಟಿದೆ, seventy six lakh O I rating ಇದೆ. ಅಂದ್ರೆ ತಿಳ್ಕೊಳ್ಳಿ sir, they are good number the sellers here. So in case ಇಲ್ಲಿ ಓಪನ್ ಆದ್ರೂ ಕೂಡ ಹ್ಯೂಜ್ ಗ್ಯಾಪ್ ಓಪನ್ ಆದ್ರೂ ಕೂಡ ಸಡನ್ಲಿ ನೀವು ಬೈಯಿಂಗ್ ಮಾಡ್ಲಿಕ್ಕೆ ಹೋಗುದಿಲ್ಲ ಆಪ್ಷನ್ ಬೈಯಿಂಗ್. ಸೊ ಇಲ್ಲಿ ಮೇಲ್ಗಡೆ ಹೋಗಿ ಹೈಯರ್ ಲೋ ಮಾಡಿದ್ದಾನೆ so twenty two three hundred ಮೇಲೆ, then only the confirmation market ನಿಮಗೆ ನೆಕ್ಸ್ಟ್ ವೇ ಅಂದ್ರೆ twenty two four hundred twenty two five hundred window open. Otherwise ಇದೇ ಝೋನ್ ಅಲ್ಲಿ ಕೂಡ ಇದ್ರು ಕೂಡ ಮಾರ್ಕೆಟ್ ಪೂರ್ತಿ ದಿನ ಇಲ್ಲೇ ಕುತ್ಕೋಬಹುದು, ಟ್ವೆಂಟಿ ಟು ತ್ರೀ ಹಂಡ್ರೆಡ್ಗೆ ಎಕ್ಸ್ಪೈರಿ ಆಗ್ಬೋದು. ಮೋಸ್ಟ್ ಪ್ರಾಬಬ್ಲಿ ಬ್ಯಾಂಕ್ ನಿಫ್ಟಿ ಕೂಡ ಇವತ್ತಾಗಿದೆ, ಅದನ್ನ ನೋಡ್ಕೋಬಹುದು. ಓಕೆ, ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಫ್ಲಾಟ್ ಗ್ಯಾಪ್ ಓಪನ್ ಆದ್ರೆ ಇಲ್ಲಿ ಏನ್ ಮಾಡ್ಬೋದು, ಗ್ಯಾಪ್ ಡೌನ್ ಅಂದ್ರೆ ಏನ್ ಮಾಡೋದು, ಅಥವಾ ಇಲ್ಲಿ ಓಪನ್ ಆದ್ರೆ ಅಂದ್ರೆ ಫ್ಲಾಟ್ ಅಥವಾ ನೋ ಟ್ರೇಡಿಂಗ್ ಝೋನ್ ಗಳನ್ನ ಎಲ್ಲೆಲ್ಲಿ ಮಾಡೋದು ಅಂತ ಕೂಡ ಡಿಸ್ಕಷನ್ ಮಾಡಿದೀವಿ. ರೋ ದೋ ಏನಾಗ್ತದೆ ಮಾರ್ಕೆಟ್ ನಲ್ಲಿ ಇನ್ ಕೇಸ್ ಏನೋ ಚೇಂಜಸ್ ಇದ್ದೇ ಇರುತ್ತೆ. Changes in the sense what, market ನಲ್ಲಿ ಹ್ಯೂಜ್ ಯಾವ್ದೋ ಬೆಸ್ಟ್ ನ್ಯೂಸ್ ಬಂದಿದೆ, so market can become huge gap up ತೋರಿಸಬಹುದು, ಹ್ಯೂಜ್ ಗ್ಯಾಪ್ ಡೌನ್ ತೋರಿಸಬಹುದು. ಅದ್ರ ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ನಲ್ಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ. As per the O I data, as per the O I data twenty two three hundred seventy six lakh call writers ಇದ್ದಾರೆ. ಟೆಕ್ನಿಕಲಿ ಹೆವಿಯೆಸ್ಟ್ ರೆಸಿಸ್ಟೆನ್ಸ್ ಇದೆ. ಓಕೆ, ಅದನ್ನ ಪಾರಾದ್ರೆ ಮಾತ್ರ ನೀವು ಟ್ವೆಂಟಿ ಟು ಫೋರ್ ಹಂಡ್ರೆಡ್ ಬಗ್ಗೆ ಥಿಂಕ್ ಮಾಡ್ತೀರಿ. ಅಲ್ಲಿವರೆಗೂ no sir, it will not go easily.
ಕೆಳಗಡೆ twenty two two hundred put ನಲ್ಲಿ ಐವತ್ತೇಳು ಲಕ್ಷ ಇದ್ದಾರೆ, but at the money call writers ಇಲ್ಲಿ ಅರವತ್ತೊಂಬತ್ತು ಲಕ್ಷ. So twenty two two hundred is a major level play here. Okay, twenty two two hundred market hold ಮಾಡ್ತಾ ಇಲ್ಲ ಅಂದ್ರೆ ಇವತ್ತಿನ ಮೇಜರ್ ಸಪೋರ್ಟ್ ಯಾವ್ದಿತ್ತು? ಟ್ವೆಂಟಿ ಟು ಒನ್ ಫಿಫ್ಟಿ ಅಥವಾ twenty two one sixty level ಇದೆ. ಸೊ ಅದನ್ನ ಕೂಡ ಮಾರ್ಕೆಟ್ ಹೋಲ್ಡ್ ಮಾಡೋ ಚಾನ್ಸಸ್ ಹೆವಿ ಇದೆ. ಸೊ ಪ್ರೊಬಾಬಲಿ ಟೆಕ್ನಿಕಲ್ ಪ್ರಕಾರ ಥಿಂಕ್ ಮಾಡಿದ್ರೆ twenty two one hundred to twenty two one three hundred ಒಳಗಡೆ ಇರುವಂತ ಸ್ಟ್ರಾಟಜಿ ನೀವು ಕ್ರಿಯೇಟ್ ಮಾಡ್ಕೋಬಹುದು. ಸೊ ಇದ್ರ ಒಳಗಡೆ ಮಾರ್ಕೆಟ್ ಇದ್ರೆ like what twenty two thousand one hundred thirty rupees ಇದೆ and twenty two thousand four hundred ಕೂಡ ಒಂದು around twelve rupees twenty rupees ಇದೆ. ಇವನ್ನ ಸ್ಟ್ರಾಂಗಲ್ ಮಾಡ್ತೀರಿ, ಮೂವತ್ತು ರೂಪಾಯಿ ಈ ಕಡೆ ಹನ್ನೆರಡು ರೂಪಾಯಿ ಇಪ್ಪತ್ತು ರೂಪಾಯಿ ಸೆಲ್ ಮಾಡ್ತೀರಿ, ಐವತ್ತು ರೂಪಾಯಿ ನೀವು ಇಲ್ಲಿ ಪ್ರೀಮಿಯಂ ನ ಕಲೆಕ್ಟ್ ಮಾಡ್ಬೋದು. ಇನ್ ಕೇಸ್ ಮಾರ್ಕೆಟ್ ಇದೇ ರೇಂಜ್ ಒಳಗಿದ್ರೆ ಈ ರೀತಿ ಸ್ಟ್ರಾಂಗಲ್ ಪೊಸಿಷನ್ಸ್ ಮಾಡ್ಬೋದು ಅಥವಾ ಐರನ್ ಫ್ಲೈ ಮಾಡ್ಕೋಬಹುದು. Like see twenty two two hundred ಗೆ ಮಾರ್ಕೆಟ್ ಕ್ಲೋಸ್ ಆಗುತ್ತೆ. ಸೊ ಎರಡು ಕಡೆ ಕಾಲ್ಸ್ ಮತ್ತು ಪುಟ್ ಸೆಲ್ ಮಾಡಿ, ಈ ಕಡೆ ಅರವತ್ತೊಂಬತ್ತು ಇದೆ, ಈ ಕಡೆ ಅರವತ್ತಾರು ರೂಪಾಯಿ ಇದೆ. So total premium around around one seventy seventy ಅಂದ್ರೆ ಒನ್ ಫೋರ್ಟಿ ಕೂಡ ಆಸ್ಪಾಸ್ ಸಿಗುತ್ತೆ. ಕೆಳಗಡೆ ಒಂದ್ ನೂರು ಪಾಯಿಂಟ್, ಮೇಲ್ಗಡೆ ಒಂದ್ ನೂರು ಪಾಯಿಂಟ್ ಏನ್ ಮಾಡ್ತೀರಿ, ಹೆಜ್ ಮಾಡ್ತೀರಾ, ಐರನ್ ಫ್ಲೈ ಕ್ರಿಯೇಟ್ ಆಗುತ್ತೆ. ವಿದಿನ್ the range ಇದ್ರೆ ಆಬ್ವಿಯಸ್ಲಿ ದುಡ್ಡು ಆಗುತ್ತೆ. ಇಲ್ಲ ಅಂದ್ರೆ ನೀವು ಹೆಜ್ಜಿಂಗ್ ಇರೋದ್ರಿಂದ ಸ್ಮಾಲ್ ಲಾಸ್ ಅಲ್ಲಿ ನೀವು ಮಾರ್ಕೆಟ್ ಇಂದ ಎಕ್ಸಿಟ್ ಆಗ್ಬೋದು. ಇನ್ the mean while ನೀವು ಅಡ್ಜಸ್ಟ್ಮೆಂಟ್ ಮಾಡ್ಲಿಕ್ಕೆ ಬರ್ತಂದ್ರೆ ಅದು ಕೂಡ ಲಾಸ್ ಮಾಡ್ಲಿಕ್ಕೆ ಆಗುವುದಿಲ್ಲ. ಓಕೆ, ಪ್ರಾಫಿಟ್ ಆಗೇ ಆಗ್ತದೆ. Okay, let's go to the bank Nifty. Bank Nifty ನೋಡಿ ಸರ್, ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ದೇನಪ್ಪಾ ಅಂದ್ರೆ only the level forty seven nine hundred ದಾಟಿದ್ರೆ ಮಾತ್ರ ನಿಮಗೆ ಒಂದು ಟ್ರೆಂಡಿ ಅಪ್ಸೈಡ್ ಸಿಗೋದು forty eight two hundred. Otherwise ನಾವು ಥಿಂಕ್ ಮಾಡಿದ್ದು sideways price action sir. Today has happen the same action. So ಇಲ್ಲಿ ಸ್ಟ್ರಾಂಗಲ್ ಸ್ಟ್ರಾಡಲ್ಗಳೇ ಮತ್ತೆ ವರ್ಕ್ ಆಗಿದೆ. ಸೊ ಡೈಲಿ ಮಾರ್ಕೆಟ್ ನಿಮಗೆ ಇದೇ ರೀತಿ ಮೊಮೆಂಟಮ್ ಸಿಗುವುದಿಲ್ಲ sir. See here, two days ಇಂದ ಮಾರ್ಕೆಟ್ ಏನಾಗಿದೆ, ಸೈಡ್ ವೇನೆ ಕುತ್ಕೊಂಡಿದೆ. So that is why I say seventy five percent market ನಿಮಗೆ ಸೈಡ್ ವೇ ಇರುತ್ತೆ and twenty five percent market ನಿಮ್ಗೆ ಏನಾಗುತ್ತೆ, ಟ್ರೆಂಡಿ ಇರುತ್ತೆ. ಅದರೊಳಗಡೆ ದುಡ್ಡು ಮಾಡ್ಬೇಕಾಗ್ತದೆ ಆಪ್ಷನ್ ಬೈಯಿಂಗ್. ಸೊ ಈ ಸಿಚುವೇಶನ್ ಅಲ್ಲಿ seventy five percent time time ನಲ್ಲಿ ನೀವು ಆಪ್ಷನ್ ಸೆಲ್ಲಿಂಗ್ ಇಂದ ಈಸಿಲಿ ದುಡ್ಡು ಆಗುತ್ತೆ. ಸೊ ಅದಕ್ಕೋಸ್ಕರ earnings needs okay proper timing also. Okay, so right ನಾವು ನಾನು ನಿಮ್ಗೆ ಏನ್ ಮಾಡ್ತೀನಿ, ಡೇ ಆಂಗಲ್ ಪ್ರಕಾರ ಫಸ್ಟ್ ಕರ್ಕೊಂಡು ಹೋಗ್ತೀನಿ. ಡೇ ಆಂಗಲ್ ಪ್ರಕಾರ ನೀವು ಏನ್ ನೋಡ್ತೀರಿ, ಸಿ ಆಸ್ ಆಫ್ ನಾವು ಮಾರ್ಕೆಟ್ ನಲ್ಲಿ ಓಕೆ ಒಂದ್ ಸ್ವಲ್ಪ ಟರ್ನಿಂಗ್ ಆದ್ಮೇಲೆ ಸ್ವಲ್ಪ ಜರ್ಕ್ ಆಗಿದೆ, ಏನೋ problem. Okay, see moving average ಪ್ರಕಾರ ನೋಡಿದ್ರೆ so forty seven thousand seven hundred is fifty day moving average ಇದೆ. ಮಾರ್ಕೆಟ್ ಆಸ್ಪಾಸ್ ಅದರ ಹೆಚ್ಚು ಹೆಚ್ಚು ಕಡಿಮೆ ಸಮೀಪ ಬಂದು ಕ್ಲೋಸ್ ಆಗಿದ್ದಾನೆ. So forty eight one sixty four as per that moving average, twenty day moving average ಕೂಡ ಇದೆ. ಎನಿವೆ ನಾನು ಏನ್ ಮಾಡ್ತೀನಿ, ಮೂವಿಂಗ್ ಎವರೇಜ್ ತೆಗಿತೀನಿ. ಸೊ ಮೇಜರ್ ರೆಸಿಸ್ಟೆನ್ಸ್ ಸಪೋರ್ಟ್ಗಳನ್ನು ಕೂಡ using the one hour candlesticks pattern ನೋಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಒಂದಂತೂ ಪ್ಯಾಟರ್ನ್ ಕ್ಲಿಯರ್ ಇದೆ, ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಏನೋ ಪಡ್ತಿದ್ದಾನೆ. ವೈ ಸಿ that market ನಲ್ಲಿ ಕೆಳಗಡೆ ಬರುವಾಗ ಮೊಮೆಂಟಮ್ ಲೂಸ್ ಆಗ್ತಾ ಇದೆ, ಮೇಲ್ಗಡೆ ಹೋದ್ರೆ ಸ್ವಲ್ಪ ಶಕ್ತಿ ಏನೋ ಬರ್ತದೆ ಅಂತ ಕಾಣ್ತದೆ. So as of now sir, see here structurally head and shoulder pattern ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಆ ಶೋಲ್ಡರ್ ಹತ್ರ ಹತ್ರ ಮಾರ್ಕೆಟ್ ಇದೆ. ಸೊ ಇನ್ ಕೇಸ್ ಏನಾದ್ರೂ ಮಾರ್ಕೆಟ್ ಫೋರ್ಟಿ ಏಟ್ ತೌಸಂಡ್ ಮೇಲ್ಗಡೆ ನಿಂತ್ಕೊಳ್ತಿದಾನಪ್ಪ ಅಂದ್ರೆ then easiest way you can think that forty seven two hundred ಇಂದ ಓಕೆ ಫೋರ್ಟಿ ಏಟ್ ತೌಸಂಡ್ ಅಂದ್ರೆ ಅರೌಂಡ್ ಅರೌಂಡ್ ನಿಮಗೆ ಎಂಟುನೂರು ಪಾಯಿಂಟ್ಗಳ ಟ್ರಾಲಿ ಸಿಗ್ಬೋದು. ಅಂದ್ರೆ forty eight thousand eight hundred ಕೂಡ ನೀವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು using the head and shoulder pattern, that is inverted head and shoulder pattern. Okay, ಈ ರೀತಿ ಥಿಂಕ್ ಮಾಡಿದ್ರ next go to the moving averages and ಆಯ್ತಾ. ಓಕೆ, ರೆಸಿಸ್ಟೆನ್ಸ್ ಸಪೋರ್ಟ್ ಡ್ರಾ ಮಾಡಿದ್ವಿ. ಇದನ್ನ ಆಲ್ರೆಡಿ ನಾನು ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಕೂಡ ಶೇರ್ ಮಾಡಿದ್ದೆ. This is major support ಮತ್ತೆ ರೆಸಿಸ್ಟೆನ್ಸ್ ಗಳಿವೆ ಅಂತೇಳಿ. ಸಿ ಆಸ್ ಆಫ್ ನಾವು ಮಾರ್ಕೆಟ್ ನಲ್ಲಿ ಇತ್ತಿರೋ ಲೆವೆಲ್ ಅಪ್ ಅಂದ್ರೆ forty seven thousand seven hundred. So only the way easy is forty seven thousand nine hundred fifty ಆಸ್ಪಾಸ್ ಇದೆ. ಇನ್ ಕೇಸ್ ಅದನ್ನ ಮಾರ್ಕೆಟ್ ಬ್ರೀಚ್ ಆಗ್ತಿದೆ ಅಂದ್ರೆ ನಮಗೆ ಈಸಿಲಿ ಸಿಗುವ target forty eight thousand two hundred. ಇಲ್ಲಿ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕೂಡ ಇದೆ. ಇಲ್ಲಿ ಕೆಳಗಡೆ support fifty day moving average ಕೊಡ್ತಾ ಇದೆ. ಸೊ ಮಾರ್ಕೆಟ್ ನಿಮಗೆ ಫೋರ್ಟಿ ಏಟ್ ಟೂ ಹಂಡ್ರೆಡ್ ಇಂದ forty seven thousand seven hundred ಒಳಗಡೆ ನಾಳೆ ಟ್ರೇಡ್ ಆಗೋ ಚಾನ್ಸ್ ಇದೆ. In case market forty eight thousand ದಾಟಿದ್ರೆ forty eight two hundred is could be easiest target market ನಲ್ಲಿ ಬ್ಯಾಂಕ್ ನಿಫ್ಟಿನಲ್ಲಿ. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಓಪನ್ ಆದ sir, forty seven thousand nine fifty open ಆಗಿದೆ, ಅರೌಂಡ್ ಒಂದು two hundred points gap up ಅಂತ ತಿಳ್ಕೊಳ್ಳಿ. ಸೊ ಮಾರ್ಕೆಟ್ ಪ್ರತಿ ಸಲ ಇಲ್ಲಿಂದ ರಿಜೆಕ್ಟ್ ಆಗ್ತಾ ಇದೆ, ನೋಡ್ಕೊಳ್ರಿ. Okay, so in case market ನಾಳೆ ಪ್ರಯತ್ನ ಪಡ್ಬೋದು, because expiry ಕೂಡ ಮುಗಿದೋಗಿದೆ. ನಾಳೆ ಹೋಲ್ಡ್ ಮಾಡಿದ ಅಂತ ತಿಳ್ಕೊಳ್ರಿ, ಎರಡ್ ನೂರು ರೂಪಾಯಿಗಾದ್ರೂ ಮಿನಿಮಮ್ ನಿಮಗೆ ಟಾರ್ಗೆಟ್ಸ್ ಓಪನ್ ಇದೆ. So at least from that level ನೀವು ಮಾಡ್ಬೋದು ಸ್ಟ್ರಾಡ್. ಓಕೆ, ನೀವು ಟ್ರೈಲಿಂಗ್ ಎಸ್ ಎಲ್ ಮಾಡ್ತಾ ಮಾಡ್ತಾ in case forty eight two hundred ಮೇಲೆಗಡೆ ಕೂಡ ಹೋದ್ರೆ ಫೋರ್ಟಿ ಏಟ್ ಫೈವ್ ಹಂಡ್ರೆಡ್ ವರೆಗೂ ಟಾರ್ಗೆಟ್ ಮಾಡ್ಬೋದು. ಆ ರೀತಿ ಈಸಿ ಇದೆ. In case market flat open forty seven thousand six hundred, forty seven thousand seven hundred open ಆದ್ರೆ ಮತ್ತೆ ಸ್ಟೋರಿ ಶುರು ಆಗುತ್ತೆ ಮಾರ್ಕೆಟ್ ಅದೇ ರೀತಿ. ಓಕೆ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, ಅಥವಾ ಐರನ್ ಫ್ಲೈ ಅಥವಾ ಸ್ಟ್ರಾಂಗಲ್ ಗಳನ್ನ ಮಾಡ್ಲಿಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. You can do that, but probably market ನಲ್ಲಿ ಇನ್ ಕೇಸ್ ಕ್ರಾಶ್ ಆಗ್ಬೇಕು ಅಥವಾ ಕೆಳಗಡೆ ಬೀಳ್ಬೇಕಂದ್ರೆ ಬೆಟರ್ ನೀವು ಇಲ್ಲಿ forty seven four hundred level ಕೂಡ ನಾನು ಡ್ರಾ ಮಾಡಿದ್ದೀನಿ. Why this is very important? So Fibonacci ಹಾಕೊಳ್ಳಿ ಸರ್, ಇಲ್ಲಿಂದ ಇಲ್ಲಿವರೆಗೆ ಹಾಕೊಂಡ್ರೆ major level, so fifty percent of that level, okay, comes to forty seven thousand four sixty nine. So market ನಲ್ಲಿ ಇನ್ ಕೇಸ್ ಇದನ್ನು ಬ್ರೇಕ್ ಡೌನ್ ಆದ್ರೂ ಕೂಡ ಈಸಿ ಇಲ್ಲ, sixty one point eight urgent ಆಗಿ ಸಿಗೋದು forty seven three hundred level. Only forty seven three hundred break down can lead market to forty seven thousand two hundred or forty seven thousand ಅಂತ ತಿಳ್ಕೊಳ್ತೀರಿ. ಓಕೆ, ಈ ರೀತಿ ಥಿಂಕ್ ಮಾಡಿದ್ರೆ ಗ್ಯಾಪ್ ಡೌನ್ ಅಥವಾ ಫ್ಲಾಟ್ ಆಗಿ ಕೆಳಗಡೆ ಹೋಗುವಾಗ ಓಕೆ, ಸೊ ಪ್ರೊಬಾಬಿಲಿಟಿ ಏನಿದೆ ಸದ್ಯದಲ್ಲಿ ಮಾರ್ಕೆಟ್ ನಲ್ಲಿ in case only and only forty eight thousand break and higher low can make you the good way. Otherwise ಇಲ್ಲ ಆದ್ರೂ ಸೈಡ್ ವೇ ಆಕ್ಷನ್ಸ್ ಮತ್ತೆ ಕಂಟಿನ್ಯೂಷನ್ ಆಗುತ್ತೆ. ಇಲ್ಲೇ ಕೆಳಗಡೆ ಬಂದ್ರು ಕೂಡ ಕಂಟಿನ್ಯೂಷನ್ ಸೆಲ್ಲಿಂಗ್ ಆಗ್ತದೆ. ಇಲ್ಲಾಂದ್ರೆ ಬಾಯಿಂಗ್ ಪೊಸಿಷನ್ಸ್ ಎಕ್ಸಿಕ್ಯೂಟ್ ಮಾಡ್ಲೇಬೇಕಪ್ಪ ಅನ್ನೋ ಸಿಚುಯೇಷನ್ ಇದ್ರೆ, so we have drawn a support here forty seven thousand four hundred ಅಥವಾ ಫೋರ್ಟಿ ಸೆವೆನ್ ಫೈವ್ ಹಂಡ್ರೆಡ್ ಹತ್ರ ಇದೆ. ಸೊ ಇಲ್ಲಿ ಏನ್ ಮಾಡ್ತೀರಿ, ಇಲ್ಲಿ ಬಂದ್ರೆ ಸಡನ್ ಆಗಿ ಗ್ಯಾಪ್ ಡೌನ್ ಕೂಡ ಕೊಟ್ರೆ ನೀವೇನ್ ಮಾಡ್ತೀರಿ, ಇಲ್ಲಿಂದ ಬೈಯಿಂಗ್ ಲೊಕೇಶನ್ಸ್ ನ ಚೆಕ್ ಮಾಡ್ತೀರಿ. ಅದ್ರ ಮೇಲೆ ನೀವು forty seven seven hundred first target, forty seven thousand nine hundred second target ಮಾಡ್ಲಿಕ್ಕೆ ಈಸಿ ಇದೆ. This boundary is okay sir. In case market ನಲ್ಲಿ ಫ್ಲಾಟ್ ಗ್ಯಾಪ್ ಅಪ್ ಓಪನ್ ಆದ್ರೆ ಫೋರ್ಟಿ ಸೆವೆನ್ ನೈನ್ ಹಂಡ್ರೆಡ್ ಗೆ ಮಾರ್ಕೆಟ್ ನಲ್ಲಿ ಆಲ್ರೆಡಿ ರಿಜೆಕ್ಷನ್ ಸ್ಪೇಸ್ ಆಗಿರೋದ್ರಿಂದ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಹುಡ್ಕೊಳ್ತೀರಿ. ಓಕೆ, ಸೆಲ್ಲಿಂಗ್ ಪ್ಯಾಟರ್ನ್ ಬೇರಿಶ್ ಎಂಗಲ್ಫಿಂಗ್ ಇರ್ಬೋದು, ಅಥವಾ ನಿಮಗೆ ಏನಾದ್ರು ಎಂ ಪ್ಯಾಟರ್ನ್ ಸಿಗ್ಬೋದು, ಅಥವಾ ಯಾವ್ದೇ ಒಂದು ಆಕಾರದಲ್ಲಿ ಮಾರ್ಕೆಟ್ ನಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಇಲ್ಲಿ ಸೆಲ್ಲಿಂಗ್ ತಗೋತೀರಿ, ಸ್ಮಾಲ್ ಎಸ್ ಎಲ್ ಇಟ್ಕೊಳ್ತೀರಿ. So your can target for forty seven thousand seven hundred. Then in case market ಅದನ್ನು ಹೋಲ್ಡ್ ಮಾಡಲಿಲ್ಲ ಅಂದ್ರೆ forty seven five hundred last target. So only boundary trade ಮಾಡಬಹುದು ಇದ್ರ ಒಳಗಡೆ ಇದ್ರೆ. Only free way is this one forty seven nine hundred above. ಈ ರೀತಿ ನೀವು gap up gap down flats ಗಳನ್ನ ಅಥವಾ ನೋ ಟ್ರೇಡಿಂಗ್ ಝೋನ್ ಗಳನ್ನ ಮಾರ್ಕ್ ಮಾಡ್ಕೊಂಡ್ರೆ ನೀಟಾಗಿ ಪ್ಲಾನ್ ಆಗಿ ದುಡ್ಡು ಮಾಡ್ಕೋಬಹುದು. Otherwise difficulty face is common. So option chain ನೋಡ್ಕೊಳ್ಳಿ. ಈಗ ಹೆಂಗಿದ್ರು ಇವತ್ತು ಎಕ್ಸ್ಪೈರ್ ಆಗಿದೆ, ಟ್ವೆಂಟಿ ಟೂ ಮೇ ಪ್ರಕಾರ ನೋಡ್ಕೊಳ್ರಿ. ಟ್ವೆಂಟಿ ಟೂ ಮೇ ಪ್ರಕಾರ ನೋಡಿದ್ರೆ ಹೈಯೆಸ್ಟ್ ಓ I built up ಆಗಿರೋದು ಫೋರ್ಟಿ ಏಟ್ ತೌಸಂಡ್ ಗೆ, ಅಂದ್ರೆ ಹದಿನೈದು ಲಕ್ಷ ಅರವತ್ಮೂರು ಸಾವಿರ.
ಟೆಕ್ನಿಕಲಿ ಮೇಜರ್ ಸೌಂಡ್ ರಿಸಲ್ಟ್ ಇದೆ, ಅಂದ್ರೆ ರಿಜೆಕ್ಷನ್ ಇದೆ. So forty seven seven hundred close ಆಗಿರೋದು three hundred points above, that's it. So market forty eight thousand breach ಆಗ್ತದೆ ಅಂದ್ರೆ ಈಸಿಯೆಸ್ಟ್ ವೇ ಇದೆ, because market ನಲ್ಲಿ ವೈ ಬಿಲ್ಟ್ ಅಪ್ ಕಾಣೋದು ಫೋರ್ಟಿ ಏಟ್ ಟೂ ಹಂಡ್ರೆಡ್ ಒಂದಿದೆ ನಾಲ್ಕು ಲಕ್ಷ, ಅದು ಬಿಟ್ಟರೆ ಡೈರೆಕ್ಟ್ ಆಗಿರೋದು forty eight thousand five hundred. So ಮೇಲ್ಗಡೆ ಲೆವೆಲ್ ಆಯ್ತು, ಕೆಳಗಡೆ ಲೆವೆಲ್ ಥಿಂಕ್ ಮಾಡಿದ್ರೆ C C forty seven thousand six five hundred. So forty seven five hundred technically sounded support ಇದೆ. ಸೊ ಅದ್ರ ಜೊತೆಗೆ ಜೊತೆಗೆ ಇನ್ ಕೇಸ್ ಅದನ್ನ ಬ್ರೀಚ್ ಆದ್ರೆ ಮಾತ್ರ ನಿಮ್ಗೆ ಏನಾಗುತ್ತೆ, ಒಂದು ಜಂಪ್ ಇದೆ till forty seven three hundred or four hundred ಅಂತೇಳಿ. ಸೊ ಪ್ರೊಬಬಲ್ ಏನಿದೆ ಮಾರ್ಕೆಟ್ ನಲ್ಲಿ ನೋ ಟ್ರೇಡಿಂಗ್ ಝೋನ್ ಮಾಡಬಹುದು ಇನ್ ಕೇಸ್ ಮಾರ್ಕೆಟ್ ಝೋನ್ ಒಳಗಿದ್ರೆ. ಇಲ್ಲ ಅಂದ್ರೆ forty seven thousand nine hundred ಮೇಲೆಗಡೆ ಹೋದ್ರೆ ಈಸಿಯೆಸ್ಟ್ ವೇ ಟ್ರೇಡ್ ಇದೆ, ಪೊಸಿಷನ್ ಸೈಸಿಂಗ್ ಕೂಡ ಜಾಸ್ತಿ ಮಾಡಬಹುದು. ಸೊ ಫಿನ್ ನಿಫ್ಟಿ ಒಳಗೆ ನೋಡ್ಕೊಳ್ರಿ ಯಾವ ರೀತಿ ಟ್ರೇಡ್ ಮಾಡ್ತಾರೆ. Same to same sir, there is nothing any change here. So ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ, ಈಗಲೂ ಕೂಡ ಅದರ ಡಿಸ್ಕಷನ್ ಮಾಡ್ತೀವಿ. Twenty one three hundred is a major level. Market ಇದನ್ನ ದಾಟಿದ್ರೆ ಹೈಯರ್ ಲೋ ಮಾಡಿದ್ರೆ twenty one five hundred is meant open. Otherwise next again this story will continue, that is sideways price action. So market ನಲ್ಲಿ ಜಾಸ್ತಿ ಜನರನ್ನ ಫ್ರಸ್ಟ್ರೇಟ್ ಮಾಡ್ತದ ಮಾರ್ಕೆಟ್. ಓಕೆ, ಬೈ ಮಾಡ್ಬೇಕು ಸೆಲ್ ಮಾಡ್ಬೇಕು ಅಂತ ನೀವೆಲ್ಲ ಕ್ಯಾಪಿಟಲ್ ಖಾಲಿ ಮಾಡಿ ಇಟ್ಕೋತೀರಿ. ಆಮೇಲೆ market one day gap down ಅಥವಾ ಗ್ಯಾಪ್ ಅಪ್ ಅಥವಾ ನಿಮ್ಗೆ ಕಂಟಿನ್ಯೂಸ್ ಒಂದು ಮೊಮೆಂಟಮ್ ಕೊಡ್ತಾನೆ. ಸೊ ಸಿ here market ನಲ್ಲಿ ಯಾವಾಗ್ಲೂ ಮಾರ್ಕೆಟ್ ನಿಮ್ಗೆ ಏನ್ ಮಾಡ್ತದೆ, ಒಂದು ರ್ಯಾಲಿ ಮಾಡಿದ್ಮೇಲೆ ಒಂದು ಬೇಸ್ ಕ್ರಿಯೇಟ್ ಮಾಡ್ತಾನೆ. ಸೊ ಪೂರ್ತಿಯಾಗಿ ಇಲ್ಲಿ ಅಕ್ಯುಮುಲೇಷನ್ ಆಗುತ್ತೆ, ಜಾಸ್ತಿ ಜನ ಬಿಗ್ ಪ್ಲೇಯರ್ಸ್ ಎಲ್ಲ ಅಕ್ಯುಮುಲೇಟ್ ಮಾಡ್ಕೊಳ್ತಾರೆ ಜಾಸ್ತಿ ಜಾಸ್ತಿ ಕ್ವಾಂಟಿಟಿಗಳನ್ನ, ಆಮೇಲೆ ಬ್ರೇಕ್ಔಟ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಅದೇ ರೀತಿ ಆಗ್ತದೆ ಮಾರ್ಕೆಟ್ ನೋಡಿ ಸರ್, ಒಂದು ರ್ಯಾಲಿ ಆಯ್ತು, ಕಂಟಿನ್ಯೂಸ್ಲಿ ಮಾರ್ಕೆಟ್ ಒಂದು ರೇಂಜ್ ಅಲ್ಲಿ ಸಿಕ್ಕೊಂಡಿದ್ದಾನೆ. ಸೊ ಇನ್ ಕೇಸ್ ಫ್ಲಾಟ್ ಆಗಿ ಓಪನ್ ಆದ್ರೂ ಕೂಡ see twenty two twenty one thousand two fifty ಆಗಲಿ, twenty one thousand two hundred open ಆಗಲಿ, ಎಲ್ಲೇ ಆದ್ರೂ ಕೂಡ ಮಾರ್ಕೆಟ್ ನಿಮಗೆ ಸಿಗೋದು ಈಗ ಸದ್ಯದ ಮಟ್ಟಿಗೆ ಸೈಡ್ ವೇ ಪ್ರೈಸ್ ಆಕ್ಷನ್ ಅಂತ ಅನಿಸ್ತಾ ಇದೆ. ಸೊ ಗ್ಯಾಪ್ ಡೌನ್ ಆದ ಅಂದ್ರೆ ಮಾತ್ರ see twenty one thousand one hundred ಕೂಡ ಕೆಳಗಡೆ ಹೋಗಿದ್ದಾನೆ. So in that situation market ನಲ್ಲಿ ನೀವೇನ್ ತಿಳ್ಕೊತೀರಿ, ಆಲ್ರೆಡಿ ನೀವು ಫಿಬೋನಸಿ ಲೆವೆಲ್ ಡ್ರಾ ಮಾಡಿದ್ರೆ ಸಿಕ್ಸ್ಟಿ ಒನ್ ಪಾಯಿಂಟ್ ಏಟ್ ರೀಚ್ ಬರುತ್ತೆ. ಟ್ವೆಂಟಿ ಒನ್ ತೌಸಂಡ್ ವರೆಗೂ ಥಿಂಕ್ ಮಾಡ್ಲಿಕ್ಕೆ ಈಸಿಯೆಸ್ಟ್ ವೇ ಇದೆ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಆದ್ರೆ. ಓಕೆ, ಅದು ಕೂಡ ಈಸಿಯೆಸ್ಟ್ ಆಗೋದಿಲ್ಲ. ಸೊ that wise ನೀವು ಏನ್ ಮಾಡ್ತೀರಿ, ಬೇರ್ ಕಾಲ್ ಸ್ಪ್ರೆಡ್ ಅಥವಾ ಬೇರ್ ಪುಟ್ ಸ್ಪ್ರೆಡ್ ಮಾಡ್ಕೊಳ್ತೀರಿ. Okay, bear call bear put spread ಅಂದ್ರೆ ಏನು, twenty one one hundred put ತಗೊಂಡ್ರೆ ಅಂತ ತಿಳ್ಕೊಳ್ಳಿ, twenty one thousand put sell ಮಾಡ್ತೀರಿ. ಇದರಿಂದ ಏನಾಗುತ್ತೆ, ಪ್ಲಸ್ ಒನ್ ಮೈನಸ್ ಒನ್ ಮಾಡ್ತೀರಿ. ಮಾರ್ಕೆಟ್ ಕೆಳಗಡೆ ಹೋದ್ರೆ ನಿಮಗೊಂದು ನೀಟ್ ಅಲ್ಲಿ ಒಂದು ದುಡ್ಡು ಅಮೌಂಟ್ ಆಗ್ತದೆ, ಇಲ್ಲ ಅಂದ್ರೆ ಮಾರ್ಕೆಟ್ ಅಲ್ಲೇ ಸೈಡ್ ಉಳ್ಕೊಂಡಿದ್ದಾನೆ ಅಥವಾ ಮೇಲ್ಗಡೆ ವಾಪಸ್ ಬರ್ತದೆ ಅಂದ್ರೆ ಹೆಜ್ ಪೊಸಿಷನ್ ಇರೋದ್ರಿಂದ ನಿಮಗೆ ಲಾಸ್ ಕೂಡ ಕಡಿಮೆ ಆಗ್ತದೆ ಅಥವಾ ಕಂಟ್ರೋಲ್ ಅಲ್ಲಿ ತಗೋಬಹುದು. ಈ ರೀತಿ ಥಿಂಕ್ ಮಾಡ್ತೀರಿ. ಒಮ್ಮೊಮ್ಮೆ ಗ್ಯಾಪ್ ಅಪ್ ಆಗಿದ್ದಾನೆ, twenty one three hundred breach ಮಾಡಿದಾನೆ, then obviously easy ಇದೆ. ಅಥವಾ ಇದ್ರ ನಡಕ್ಕೆ ಇದ್ರೆ ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ಇಂದ ಟೂ ಹಂಡ್ರೆಡ್ ಒಳಗಡೆ ಇದ್ರೆ ಆದಷ್ಟು ಅವಾಯ್ಡ್ ಮಾಡ್ತೀರಿ. ಟ್ವೆಂಟಿ ಒನ್ ಒನ್ ಹಂಡ್ರೆಡ್ ಕೆಳಗಡೆ ಹೋದ್ರೆ ನೀವೇನ್ ಮಾಡ್ತೀರಿ, ಸೈಡ್ ವೇಸ್ ನೆಗೆಟಿವ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಈ ರೀತಿ ಫಿನ್ ನಿಫ್ಟಿಯಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ನೋಡ್ತೀರಿ. ಎನಿವೇ ಆಪ್ಷನ್ ಚೈನ್ ಪ್ರಕಾರ obviously twenty one three hundred highest Y rating ಇರುತ್ತೆ, ಟ್ವೆಂಟಿ ಒನ್ ಫೈವ್ ಹಂಡ್ರೆಡ್ ಕೂಡ ಹೈಯೆಸ್ಟ್ ರೇಟಿಂಗ್ ಇರುತ್ತೆ. ಸೊ ಇದನ್ನ ಕಣ್ಣು ಮುಚ್ಚಿನೇ ಹೇಳ್ಬೋದು. ಯಾಕೆ? Because ಆ ಹೈಯೆಸ್ಟ್ ಟೆಕ್ನಿಕಲ್ ರಿಜೆಕ್ಷನ್ ಇದೆ ಸರ್, ಸಿ here. So ಆ ಆಧಾರದ ಮೇಲೆ ನಾವು ವಿಚಾರ ಮಾಡ್ತೀವಿ, ಓ I rating heavy ಇದೆ.
So only the reason is that twenty one three hundred breach ಆದ್ರೆ twenty one five hundred window open, because ನಡುವೆ ಇರುವ ಓ ಐ ಡೇಟಾಗಳು ಎರಡು ಲಕ್ಷ, ಎರಡೂವರೆ ಲಕ್ಷ ಕಡಿಮೆ ಕಡಿಮೆ ಇದೆ. ಸೊ ಕೆಳಗಡೆ ನೋಡ್ಕೊಳ್ಳಿ sir, twenty one one hundred carries highest put writers on the outside the money, okay, out of the money ಒಳಗಡೆ. ಸೊ ಅದನ್ನ ಬ್ರೀಚ್ ಆದ್ರೆ ಮಾತ್ರ ವಿಂಡೋ ಓಪನ್ ಆಗೋದು twenty one thousand level. So ಆ ರೀತಿ ನೀವು ಇಲ್ಲಿ ಆಪ್ಷನ್ಸ್ ಪ್ಲೇ ಮಾಡ್ಬೇಕಾಗ್ತದ, ಕ್ಲಿಯರ್ಲಿ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು. ಸೊ ನಮ್ಗೆ ಏನ್ ಬೇಕಪ್ಪ ಡೈಲಿ ಆಪ್ಷನ್ಸ್ ಟ್ರೇಡಿಂಗ್ ಮಾಡ್ಲಿಕ್ಕೆ? ಆಪ್ಷನ್ ಬೈಯಿಂಗ್ ಅಪಾರ್ಚುನಿಟಿ ಬೇಕಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಸಿಗುತ್ತೆ. ಸೊ ಲೆವೆಲ್ಸ್ ಮಾರ್ಕ್ ಮಾಡ್ಕೊಂಡಿರ್ತೀವಿ, ಟ್ವೆಂಟಿ ಒನ್ ತ್ರೀ ಹಂಡ್ರೆಡ್ ಮೇಲ್ಗಡೆ ಹೋದರೆ, ಕ್ಲೋಸ್ ಆದ್ರೆ, ಸಿ ಆರ್ ಕ್ಲೋಸ್ ಆದರೆ, ಹೈಯರ್ ಲೋ ಮಾಡಿದರೆ ಅನ್ನೋ ರೂಲ್ಸ್ ಇವೆ ಸರ್. ರೂಲ್ಸ್ ಫಾಲೋ ಮಾಡ್ಕೊಳ್ಳಿ, ದುಡ್ಡು ಆಗಿ ಆಗ್ತದೆ. ಬಟ್ ನಾವೇನ್ ಮಾಡ್ತೀವಿ, ಸಡನ್ಲಿ ಎಂಟ್ರಿ ಆಗೋದು, ಸಡನ್ಲಿ ಎಕ್ಸಿಟ್ ಆಗೋದು. ಇವತ್ತು ಲೈವ್ ಅಲ್ಲಿ ಕೂಡ ನೀವು ಎಷ್ಟು ಜನ ನೋಡಿದ್ರಿ ನಿಫ್ಟಿ ಒಳಗಡೆ with discipline I was waiting. Okay, ನಾನು ಕೂಡ ವೇಟ್ ಮಾಡ್ತಾ ಇದ್ದೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಓಕೆ ಈ ಲೆವೆಲ್ ಕೂಡ ಡ್ರಾ ಮಾಡಿದ್ ಬಿತ್ತು. ಓಕೆ, ನಿಮ್ಗೆ ಡ್ರಾ ಮಾಡಿದ್ದೆ twenty two thousand one sixty six ಅಥವಾ ಒನ್ ಸಿಕ್ಸ್ಟಿ ಕೆಳಗಡೆ ಕ್ಲೋಸ್ ಕೊಟ್ಟರೆ ತಗೊಳ್ತೀರಿ, ಇಲ್ಲ ತಗೊಳ್ಳೋದಿಲ್ಲ, ಅಥವಾ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಅಂತ ಪ್ರೆಸ್ ಮಾಡಿದ್ದೆ. Market suddenly one sixty six ಇಂದ two hundred fifty ninety points continuously rally ಮಾಡಿದ. So this is how the market actually play ಆಗುತ್ತೆ. ಸೊ ಯೂಸ್ the support ನಲ್ಲಿ ನೀವು ಬೈ ಮಾಡಬೇಕು, ರೆಸಿಸ್ಟೆನ್ಸ್ ಅಲ್ಲಿ ಸೆಲ್ ಮಾಡೋಕು ಅನ್ನೋ ಲಾಜಿಕ್ ಇರಬೇಕು. ಓಕೆ, ಎಲ್ಲಿ ಕ್ಲೋಸ್ ಕೊಟ್ಟರೆ ನೀವು ಟ್ರೇಡ್ ತಗೋಬೇಕು ಅನ್ನೋದು ತಗೋಬೇಕು. So most of peoples you are losing the trades only because candle close ಆಗೋವರೆಗೂ ನೀವು ಯಾರು ವೇಟ್ ಮಾಡೋದೇ ಇಲ್ಲ, ಫೋಮೋ ಟ್ರೇಡಿಂಗ್ ಮಾಡ್ತಾ ಇದ್ರಿ. ಎನಿವೆ, ಇಲ್ಲಿ ನಮ್ ಸಜೆಷನ್ಸ್ ಕೊಡ್ತದ್ ಕೊಟ್ಟಿದ್ದಾನೆ. ಓಕೆ, ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಿ ಅದ್ ಮಾಡ್ಕೊಳ್ಳಿ. ಓಕೆ, ಈಗ ಇದೇ twenty eight June twenty eight ಮೇದಿಂದ June ಒಂದ್ ಒಳಗಡೆ ನಾವೇನ್ ಮಾಡ್ತೀವಿ, batch number five Kannada stock market classes ನ ಶುರು ಮಾಡ್ತಿದೀವಿ. ಓಕೆ, ಅದ್ರ ಬಗ್ಗೆ ಸಿಲಾಬಸ್ ಕಾಪಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನಲ್ಲಿ ಸಿಲಾಬಸ್ ಕಾಪಿ ಇದೆ, ಪ್ಲೀಸ್ ಚೆನ್ನಾಗಿ ಓದ್ಕೊಳ್ಳಿ. ಇನ್ ಕೇಸ್ ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ, ವಾಟ್ಸ್ಆಪ್ ಮೆಸೇಜ್, ಟೆಲಿಗ್ರಾಮ್ ಮೆಸೇಜ್ ಅಥವಾ ಫೋನ್ ಹಚ್ಚಿ ಕೂಡ ನೀವು ಕ್ಲಾರಿಫೈ ಮಾಡ್ಕೊಳ್ತೀರಿ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ತಪ್ಪದೆ ಮಾಡ್ತೀರಿ. Thank you, thank you very much.